ಇನ್ನು ವಿಧಾನ ಪರಿಷತ್ನಲ್ಲಿ ನೀಟ್ ಅಕ್ರಮದ ಬಗ್ಗೆ ಚರ್ಚೆಯಾಗಿದೆ. ಐವನ್ ಡಿಸೋಜಾ ಅವರು ನೀಟ್ ಅಕ್ರಮದ ಬಗ್ಗೆ ಪ್ರಸ್ತಾಪವನ್ನು ಮಾಡಿದ್ದಾರೆ. ಪ್ರಶ್ನೆ ಪತ್ರಿಕೆ ಲೀಕ್ ಮಾಡಿ ಮಾರಾಟ ಮಾಡಿದ್ದಾರೆ. ವಿಧಾನ ಪರಿಷತ್ನಲ್ಲಿ ಐವನ್ ಡಿಸೋಜಾ ಗಂಭೀರವಾದಂತಹ ಆರೋಪವನ್ನು ಮಾಡಿದ್ದಾರೆ. ಡಿಸೋಜಾ ಪ್ರಶ್ನೆಗೆ ಶರಣಪ್ರಕಾಶ್ ಪಾಟೀಲ್ ಉತ್ತರವನ್ನು ಕೂಡ ಕೊಟ್ಟಿದ್ದಾರೆ. ನೀಟ್ ಎಕ್ಸಾಂ ಮಾಡುವಲ್ಲಿ ಕೇಂದ್ರ ಸರ್ಕಾರ ಸಂಪೂರ್ಣ ವಿಫಲವಾಗಿದೆ. ಮೊದಲು ಅಕ್ರಮ ಆಗಿಲ್ಲ ಅಂತ ಹೇಳಿದ್ರು. ಅದಾದ ಮೇಲೆ ಈಗ ನೀಟ್ ಪತ್ರಿಕೆ, ನೀಟ್ ಪ್ರಶ್ನೆ ಪತ್ರಿಕೆ ಏನಿದೆ ಅದು ಸೋರಿಕೆಯಾಗಿದೆ, ಅಕ್ರಮ ಆಗಿದೆ ಅಂತಾರೆ. ಡಿಸೋಜಾ ಪತ್ರ ಪ್ರಶ್ನೆಗೆ ಈ ರೀತಿಯಾದಂತಹ ಉತ್ತರವನ್ನ ಶರಣಪ್ರಕಾಶ್ ಪಾಟೀಲ್ ಕೊಟ್ಟಿರುವಂಥದ್ದು. ವಿಧಾನ ಪರಿಷತ್ನಲ್ಲೂ ಕೂಡ ನೀಟ್ ಅಕ್ರಮದ ಬಗ್ಗೆ ಚರ್ಚೆಯಾಗಿದೆ.
ವಿದ್ಯಾರ್ಥಿಗಳು ಇವತ್ತು ನೀಟ್ ಎಕ್ಸಾಮ್ ಅನ್ನು ಬರೀತಾ ಇದ್ದಾರೆ ದೇಶಾದ್ಯಂತ. ಎರಡ್ ಸಾವಿರದ ಹದಿನೇಳರಲ್ಲಿ ಈ ಎಕ್ಸಾಮಿನೇಷನ್ ಕಂಪಲ್ಸರಿ ಅಂತ ಮಾಡಿದ ಮೇಲೆ ವಿದ್ಯಾರ್ಥಿಗಳು ಇವತ್ತು ಪಿ ಯು ಸಿಗೆ ಹೋಗುವುದನ್ನ, ಕಲಿಯುವುದನ್ನು ಬಿಟ್ಟುಬಿಟ್ಟಿದ್ದಾರೆ. ಯಾಕಂದ್ರೆ ಹಿಂದೆ P U C fifty percent ಮತ್ತು entrance examination fifty percent mark ತೆಗೆದುಕೊಂಡು ಇದು ಮೆಡಿಕಲ್ ಸೀಟ್ಗಳನ್ನ ಹಂಚಿಕೆ ಮಾಡ್ತಾ ಇತ್ತು. ಇವತ್ತೇನ್ ಮಾಡಿದ್ರು ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ನೀವು ನೀಟ್ ಎಕ್ಸಾಮಿನೇಷನ್ ಮಾರ್ಕ್ ತೆಗೆದ್ರೆ ಮಾತ್ರ you will get a medical seat ಅಂತ. ಮಾನ್ಯ ಸಭಾ ಉಪಸಭಾಪತಿಗಳೇ, ಹಳ್ಳಿಯ ಮಕ್ಕಳು ಎಲ್ಲಿ ಹೋಗುದು? ಹಳ್ಳಿಯ ಮಕ್ಕಳು ಪಿ ಯು ಸಿಗೆ ಹೋಗುದಾ, ನೀಟ್ ಸೆಂಟರ್ಗೆ ಹೋಗುದಾ, ಕಲೀಲಿಕ್ಕೆ ಹೋಗುದಾ? ನಾನು ನ- ನನ್ನ ಒಂದು ಸಲಹೆ ಏನು ಅಂದ್ರೆ, this is nothing but ಇದು ಒಂದು ಫೇಲ್ಯೂರ್ ಸಿಸ್ಟಮ್. ಇದರಲ್ಲಿ ಸೋಷಿಯಲ್ ಜಸ್ಟಿಸ್ ಇಲ್ಲ, ಮಕ್ಕಳ ಬಗ್ಗೆ ಇವ್- ಚಿಂತನೆ ಇಲ್ಲ. ಒಟ್ರಾಸಿ ಎಲ್ಲಿವರೆಗೆ ಅಂದ್ರೆ ಎರಡೂ ಕಡೆ ಫೀಸ್ ಕಟ್ಟಬೇಕು. ಅವರು ಪಿ ಯು ಸಿಗೂ ಫೀಸ್ ಕಟ್ಟಬೇಕು, ನೀಟ್ ಎಕ್ಸಾಮಿನೇಷನ್ಗೆ ಕೋಚಿಂಗ್ ಸೆಂಟರ್ಗೂ ಮಾಡಬೇಕು. ನಾವು ಹಳ್ಳಿಗಳಲ್ಲಿ ಎಲ್ಲ ಕೋಚಿಂಗ್ ಸೆಂಟರ್ ಅನ್ನು ಸರ್ಕಾರದಿಂದ ಮಾಡಿಕೊಟ್ಟಿದ್ದೇವಾ? ಕೊಡ್ಲಿಲ್ಲ. ಹಾಗಾದ್ರೆ ಸೋಷಿಯಲ್ ಜಸ್ಟಿಸ್ ಎಲ್ಲಿದೆ? ಮತ್ತು ಇವತ್ತು ಇಪ್ಪತ್ನಾಲ್ಕು ಲಕ್ಷ ವಿದ್ಯಾರ್ಥಿಗಳು ಅಪಿಯರ್ ಆಗಿರ್ತಕ್ಕಂಥ ನೀಟಲ್ಲಿ ಪೇಪರ್ ಕ್ವಶನ್ ಪೇಪರ್ ಲೀಕೇಜ್ ಮಾಡಿ ಮಾರಾಟ ಮಾಡಿದ್ದಾರೆ. But you have not fixed the responsibility. ಯಾರು responsible? Who is who is to look after the problems of the students?
ಏನ್ ಮಾಡ್ಬೇಕು ಹೇಳಿ ಅವ್ರಿಗೆ.
ಇಪ್ಪತ್ನಾಲ್ಕು ಲಕ್ಷ ವಿದ್ಯಾರ್ಥಿಗಳ ಬಗ್ಗೆ ನೀವು ಏನು ಆಲೋಚನೆ ಮಾಡಿದ್ದೀರಿ ಅಂತ ನಾನು ಪ್ರಶ್ನೆ ಕೇಳಿದ್ರೆ ನೀಟ್ ಎಕ್ಸಾಮ್ ಮಾಡ್ತಾರೆ. I am not expected the minister to answer like this. ನಾನು ಏನ್ ಅನಿಸಿದೆ, ಮಿನಿಸ್ಟ್ರು ನಾವೇ ಸ್ವತಃ ಎಕ್ಸಾಮಿನ್ ಮಾಡ್ತೇವೆ.
ಸರಿ ಸರಿ.
ಹಿಂದೆ ವೀರಪ್ಪ ಮೊಯ್ಲಿ ಇರುವಾಗ ಸೀಟ್ ಎಕ್ಸಾಮ್ ತಂದ್ರು, ನಾವೇ ನಮ್ಮ ವಿದ್ಯಾರ್ಥಿಗಳಿಗೆ ಮೆಡಿಕಲ್ ಸೀಟು, ಇಂಜಿನಿಯರಿಂಗ್ ಸೀಟ್ ಕೊಡ್ತಾ ಇತ್ತು, ಯಾವ ಲೋಪದೋಷ ಇರಲಿಲ್ಲ. ಇವತ್ತು ಪ್ರಶ್ನೆ ಪತ್ರಿಕೆಗಳು ಮಾರಾಟ ಮಾಡೋದಕ್ಕೂ ನಾವು ಏನು ನಮ್ಮ ಪ್ರತಿರೋಧವನ್ನೇ ತೋರಿಸದೇ ಇದ್ದರೆ ವಿದ್ಯಾರ್ಥಿಗಳ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ.
ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.